ನಾವು ಹೊಸ ಮನೆ ಕಡೆ ನಮ್ಮ ಮಮ್ಮಿ ಹೋಗಿ ಬಂದ್ಬಿಡಮ್ಮ, ಯಾವಾಗ ಹೋಗಮ್ಮ ಅನ್ನಕತ್ತಾಳ್ರಿ. ಹಂಗಾಗಿ ತಯಾರಾಗವ ಚಿನ್ನಿ ಅಂತ ನಾವು ಅನ್ನಕತ್ತೀವಿ. ಅಂದ ಪುರ್ಸತ್ಗಿಲ್ಲಾರ್ದಾನೆ ಅಣ್ಗಿ ತಗೊಂಡು ಮುಂದೆ ಅಟ್ಟರಿ, ಮತ್ತೆ ಹಿಂದಿಲ್ಲದು ನೋಡ್ರಿ ಅಲ್ಲಿ. ಆ ಹಾ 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 ಅಲ್ಲ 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 ಯವ್ವ ಸಂಡ್ಗಿ ನೋಡ್ರಿ, ಒಂದು ಸ್ವಲ್ಪ ಒಣಗಿದ್ದಿದ್ವಲ್ಲ ಅವು ಖಾಲಿ ಅದು. ಈಗ ಹಸಿ ಹಸಿದು ನೋಡ್ರಿ, ಅವನೇನೈತಿ ಅದ್ರೊಳಗೆ ಹಾಕಿವಿ. ಯಾಕಂದ್ರೆ ಅರ್ಬ್ಯಾಗ ಬರೀ ಒಂಥರ ಅನ್ಸಕತ್ತಿತ್ರಿ ಅದು. ಹಾಗಾಗಿ ಇದೆಲ್ಲ ಹಿಂಗತೆ ಬಿಕ್ಕೊಂಡವ್ರಿ ಇವು. ಏನು ಸ್ವಲ್ಪ ಕಚ್ಚಾ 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 ಅದಾವು, ತಿಂತಾರ್ರಿ ಹಿಂಗೆ. ಒಳ್ಳೆ ಮಳೆ ಒಳ್ಳೆ ಮಾಡಬಾರ್ದಂತ ಅನ್ಕೊಂಬಿಟ್ಟಿನಿ ರೀ ಮನ್ಸಿನ್ಯಾಗ, ಗೊತ್ತಿಲ್ಲ. ನಮ್ಮ ಯಜಮಾನ್ರು ಸ್ವಲ್ಪ ಜಾಸ್ತಿ ಮಾಡ ಸಹಿತ ಮಾಡ ಸಹಿತ ಅಂದ್ರೆ ಮಾಡ್ತೀನಿ, ಇಲ್ಲಿಕ್ಕಿಲ್ರಿ. ಈಗ ಇಷ್ಟು ದಿನ ಹಂಗೆ ಮಾಡ್ಕೋತ ಬಂದೀನಿ. ಮತ್ತೇನು ಮಾಡೋದು, ಅವ್ರಕಿನ್ನ ಹೆಚ್ಚಿಂದ ಏನಿಲ್ಲ ಅಂತ ಬರೀ ಅವ್ರಿಗೋಸ್ಕರನೇ ಮಾಡೋದಾಗತ್ತೆ. ಓ ಯವ್ವ ಹೇಳವ್ವ.
ಫೋನಾ ಅವ ಯಾವಾಗ ಹುಟ್ಟಿ ಮಾಡ್ಕೊತಾನ ಅವಾಗ ತಲೆ ನುಸ್ತೈತಂತ.
ಹಾಂ ಪಿತ್ತಾಗೈತೇನು ಅದಕ್ಕೆ?
ಹ್ಮ್ ಈಗ ಯಾಕೆ ನುಸುತ್ತ ಹೇಳಂದ್ಯಾ?
ಹಾಂ
ನನ್ಗ ಹುಟ್ಟಿ ಮಾಡ್ಕೊತೀನಲ್ಲ.
ಇಲ್ಲ, ಆಗಳ ಯಾವ ಎಷ್ಟು ಮೂರು ಬಾಳೆಹಣ್ಣು ತಿಂದ ನಾವು. ನಾವೊಂದು ಕೊಟ್ಟಿನಿ, ಕದ್ದಿಲೆ ಎರಡು ತಿಂದಾನ.
ಈಗ ಏನಾರು ಇರ್ಲಿ ಅದು. ಈಗ
ಈಗ ನೀವು ಒಟ್ಟು ಬರವ ವಲ್ಲ ಹೇಳ್ಬಿಡಪ್ಪ. ಈಗ ನೀನು ಈಗ ಮಳಮಳ ಹಾಕತ್ತಿತ್ತಂದ್ರೆ ನೀ ಇಲ್ಲೇ ಇರು, ನಾವು ಹೋಗ್ತೇವೆ ಬಿಟ್ಟು.
ಬರ್ತಾನಂತ ಬರ್ತಾನಂತ ಹೆಂಗ್ ಮಾಡ್ತೀಯಪ್ಪಿ? ಮುಲ ಮುಲ ಅದ ಈ ಈಗ ಹೋಗಮ್ಮಂದ್ರ ಹೋಗಮ್ಮು, ಇಲ್ಲಿಕ್ ದೀದಿ ನೀನು ಇಲ್ಲೇ ಇರಕಂತ್ರಿ, ಮತ್ತೊಂದ್ ದಿನ ಹೋಗಾಕ್ ಬರ್ತ.
ಹೆಂಗ್ ಮಾಡೋಣ?
ಹಾ
ಅಲ್ಲಿ ಲಿಫ್ಟಿನ್ಯಾಗ ಭಾಳ ಹರಡೋದಿಲ್ಲ.
ಎಲ್ಲಿ ಹರಡಂಗಿಲ್ಲ, ನಾ ಇರ್ತೀನಿ ಅಂತ.
ಅಲ್ಲಿ ಲಿಫ್ಟ್ನ್ಯಾಗ ಹೋಗೋದು ತಳ ಅಲ್ಲ ಅಲ್ಲ ಲಿಫ್ಟಿನೇ ಮ್ಯಾಗ ತಳಗ ಮಾಡಕತ್ನ ನಮ್ಮ ಮಳ ಮಳ ಅಯ್ಯಯ್ಯ ಬಾಗಕತ್ನಲ್ಲ ಅಯ್ಯೋ ಬ್ಯಾನಿ ತಿನ್ನ ಹುಡುಗರು ಕೆಟ್ಟ ಕಿಡಿಗೇಡ್ತಾನ ರೀ.
ಈಕಿ ಈಕಿಗೆ ಹೇಳು ಮೊದಲ, ನೀ ಎಲ್ಲಿ ಹರಡಂಗಿಲ್ಲ.
ಈಗ ಮಳ ಮಳ ಆಕತ್ತದತ್ತವ್ರಿ ಪಾಪ. ಯಾಕ
ಮೊನ್ನೆ ಅವ್ರು ಹೆಂಗ್ ಬೀಜಕ್ಕೆ ಬಾರಿಸಿ ಅಯ್ಯಯ್ಯ ಮಾಡಿದ್ದ ಹಂಗೈತಿ.
ಚಿನ್ನಿ ನಿಮ್ಮ ಅಮ್ಮ ನೋಡಲ್ಲ ಹೆಂಗ್ ಮಾಡ್ತಾ, ಅಯ್ಯ ನಾಚ್ಕೋತಾಳ ಈಕಿ.
ಹ್ಮ್
ಏನಯ್ಯವ್ವ ಶಾರಮ್ಮ, ಹೌದಿಲ್ಲ?
ಬಿಡು.
ಶಾರಮ್ಮ ಚಿನ್ನಿ ಇದ್ ಕಡೆ ಕಾಮಿಡಿ.
ಏಯ್ ಅಂತವೆಲ್ಲ ಮಾಡಿ ಕಿತ್ತದ ಪತ್ತದ ಬಿಡು, ಕಟ್ಟ್ಯಾರಿಲ್ಲದನ ಅವ್ರು.
ಕಿತ್ತು ಬಿಡವ ಅದನ್ನ, ಕಿತ್ತು ಬಿಡ ನಡ್ರಿ.
ಹ್ಮ್ ಕಿತ್ತಿದ್ರ ಆತ್ ನೋಡಿ ನಿನ್ಗೆ ಪಪ್ಪ.
ನನಗ ನಮ್ಮ ಚುಟ್ಟಕ್ಕ ತಲಿ ಕೇಳ್ರಿ ಹೆಂಗೆ ಕೇಳೋ ಗೊತ್ತಿಲ್ಲ, ಬ್ಯಾಸರ ಆಗ್ಬಿಟ್ಟೈತೆ ತಲಿ ಕೊಣಕಿ ಸದ್ಯಕ್ಕೆ. ಈಗ ಮಮ್ಮಿ ಹೋಗಮ್ಮ ಹೋಗಮ್ಮನ ಹತ್ರ ರೆಡಿ ಆಗ್ತೀವಿ ಸದ್ಯಕ್ಕೆ. ಸುಮ್ಮ ಒಂದು ಸಿಂಪಲ್ ಡ್ರೆಸ್ ಹಾಕೊಂಡು ರೆಡಿಯಾಗಿ ಹೋಗಿ ಬರ್ಬೇಕು ನೋಡ್ರಿ. ಗಾಳಿ ಒಂದು ಬಿಟ್ಟೈತಿ, ಯಾವ ಪರಿ ಐತಿ ನೋಡ್ರಿ ಗಾಳಿ.
ಓ
ನೀರೇನು ಹುಡ್ಗಿಲ್ರಿ, ಅರ್ಧಕ್ಕೆ ಮರ್ಧ ಹಂಗೆ ಅದಾವ ಹೋಲಕ್ಕ ಕಡೆ.
ಏ ಯಾಕೆ ತಗೊಳತ್ತಿ, ನಾವ್ ಆತನ ಬಿಟ್ಟ
ಈಗ ಮತ್ತು ಮಳೆನೂ ಬರ್ತೈತ್ರಿ, ಮತ್ತು ಆಮೇಲೆ ಬಂದು ಮಾಡ್ಕೊಂಡ್ರೆ ಆಯ್ತು.
ಹೌದಿಲ್ಲ, ನಾವು ಬಿಟ್ಟು ಹೋದ್ಮೇಲೆ ಏನ್ ತಗೊಂಡ್ರ ನಮ್ಗೇನ್
ಈಗ ನಾವು ಇರಂಗಿಲ್ಲ, ಮನೆ ಕಡೆ ಹೋಗಿ ಬರ್ತೀವಿ. ನಡ್ರಿ ಫ್ರೆಂಡ್ಸ, ನಮ್ಮ ಹೊಸ ಮನೆಗೆ ಹೋಗಿ ಬರಮಂತ್ರಿ. ನೀವಂತೂ ನೋಡೀರಿ, ಇವ್ರಿಗೆ ತೋರ್ಸಕ್ಕೆ ಕರ್ಕೊಂಡು ಹೊಂಟೀನಿ.
ಕೊಡ್ ನಿಂದ ಅವ್ರು ಯಾರ ಕೈಗಾರ ಕೊಡು, ನಾವ್ ಇಳಿತೀವಿ. ಅವ್ರ ತಳಲಿಂದ ಮುಂದ ಅನ್ನ ಅವ್ರು.
ಹಂಗೆ ಚಂದ ಬರಲ್ಲ ನಡಿ ನೀನು, ನೀವು ಮುಂದೆ ಮುಂದೆ.
ಹ್ಮ್
ಮಮ್ಮಿಗೆ ಅಲ್ಲಿ ಹೋಗಿ ಬರ್ಬೇಕಂದ್ರೆ ಹೋಗಿ ಬರಬೇಕದ, ಕಾಂಪ್ರಮೈಸ್ ಆಗೋ ಚಾನ್ಸೇ ಇಲ್ಲ. ನಾವು ಹಂಗಲ್ರಿ, ಬ್ಯಾಸರ ತಂದು ಬಿಟ್ಕೊತ್ ಬಿಡ್ತೀವಿ ನಾವು. ಇವ್ರು ಹಂಗಲ್ಲ ನೋಡ್ರಿ.
ಮಳೆಗೆ ದಿನ ಹೇಳಕ್ ಬರಂಗಿಲ್ಲ ಇವತ್ತ ಮಳೆ ಇಲ್ಲ.
ಹಾಂ, ಓಲ್ಡೇನ್ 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 ಸಾವ್ಕಾಸ್ ಎಲೆಕ್ಟ್ರಿಕಲ್ ಪೌಡ್ರ್ ಕೂಡ ನಿಶಾ ಆಯ್ತೇನು?
ಹ್ಮ್. ಏ ರೋಡ್ ಹೋಗ್ಕಳವಿ. ಆಕಿ ಲ್ಯಾಂಚ ಯಾರು ಹಾಕೊಂಡು
ಯಾರು ಸ್ನೇಹ?
ಅಲ್ಲ ಬರುಂದ
ಗೋವಾಲಿಂತ ಬರಾಕ್ ತಂದಿದ್ದು.
ಬುಡ್ಕಿಂದು
ಹಾ,
ಜಂಪರ್ ಅಂತ ಕುಂದರ್ಸಿ ಮಾತಾಡ್ಸ್ಬೇಕಾಕಿನ್ನ. ಡಂಪರು ಜಂಪರ ದೊಡ್ಡಪ್ಪ.
ವಡಾಪಾವ್ ಅನ್ನಕ್ ದೊಡ್ಡಪ್ಪ ಅನ್ನತ್ತಾಳ್ರಿ ನಮ್ಮ ಚಿನ್ನಿ. ದೊಡ್ಡಪ್ಪನ್ ತಿಂದಿನ ದೊಡ್ಡಪ್ಪನ್ ತಿಂದಿನ ಅನ್ನಕತ್ತ, ಏನಂದ್ರ ವಡಾಪಾವಿಗೆ ದೊಡ್ಡಪ್ಪ ಅನ್ನಕತ್ತ ಅಂತ.
ಹ್ಮ್.
ಏ
ಮಮ್ಮಿ ಬಗ್ಗೆ
ಹಾಕು, ಏನಾಗತ್ತೆ ನೋಡ್ರಿ. ಬರ್ರಿ ಹೋಗಮಂತ. ನಮ್ಮ ರತ್ನಕ್ಕ ವಿಡಿಯೋ ಮಾಡತ್ತಾಳ ನೋಡ್ರಿ. ರತ್ನ ದೊಡ್ಡವರ ನೀವು ದೊಡ್ಡವರ ಅಂತ ಕೇಳಾಕತ್ತಿದ್ರಿ. ಯಾಕಂದ್ರ ನಮ್ಮ ಚಿನ್ನಿ ನನಗೆ ಅಂ ನಮ್ಮ ಸಿಂಧು ಆಂಟಿ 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 ಅನ್ನೋದಕ್ಕ ರತ್ನ ಸಿಸ್ಟರ್ ದೊಡ್ಡವ್ರ ನೀವು ದೊಡ್ಡರ, ಯಾಕಂದ್ರ ಚಿನ್ನಿ ಆಂಟಿ ಅನ್ನಕತ್ತಾಳ ನಿಮಗ ಸಿಂಧು ಅಂದಿದ್ರ.
ಆಂಟಿ
ಆಕಿ ಸಣ್ಣಕ್ರಿ, ನಾನೇ ದೊಡ್ಡಕ್ರಿ. ಬರ್ರಿ ಯವ್ವ, ಆಕಿನ ಅವ್ರಿಬ್ಬರನ್ನ ಹಿಡ್ಕ ಮಮ್ಮಿ. ಗಣಪತಿ ನಮಸ್ಕಾರ ಮಾಡತ್ತಾರ. ತಣ್ಣಗೈತ್ರು ಗಣಪ ನಮ್ಮ ಅಪ್ಪ ತಂದೆ ಇಲ್ಲಿ ಬಂದಾಗಿಂದ ಭಾಳ ಒಳ್ಳೇದು ಮಾಡಿ ನಾವ ಯವ್ವ. ಜಾಗ ಒಂದು ಚಲೋ ಐತ್ರಿ, ಒಳ್ಳೇದು ಮಾಡಪ್ಪ ವಿಘ್ನ ನಿವಾರಕ ತಂದೆ. ಬಡ ಬಡ ನಮ್ಮ ಮನೆ ಆಗಲ್ರಿ. ನೋಡಲ್ಲಿ ಚಿನ್ನಿ ನೋಡ್ರಿ, ನಾಯಿಗೆ ಹೆಂಗೆ ಅಂಜಾರ ಅವ್ರಿಬ್ರು.
ಆ ಮೊಬೈಲ್ ನೋಡ್ತಾರಲ್ಲ ಅವಿ, ಕನ್ನಡ ಬರ್ತಾವಿಲ್ಲ ಅವಿಗೆ, ಕನ್ನಡ ಬರ್ತಾವ ನೋಡಲಿ.
ಹಾಂ ಹಾಂ
ಹ್ಮ್ ಮೊಬೈಲ್ ತಗೊಂಡ್ರಿ ನಾಯಿ ಕಡಸ್ತಿಲ್ಲ ಈಕಿಗೆ. ಹಾ ಬಚ್ಚ ಮೊಬೈಲ್ ತೆಗ್ತಾನ.
ಟೀ ಮೊಬೈಲ್ ಮೊಬೈಲ್ ಜಾಸ್ತಿ ಬಗ್ತೇನಾ? ಮೊಬೈಲ್ घेतल्यावर ते चौथ्या म्हणून सांगा लागले, भीती घालायला लागले.
ನೋಡದು ಜೂಲಿ ನಾಯಿ ನೋಡ್ತೇನೆ ಮೇಲೆ ಕೊಟ್ಟು ಬಿಡ ಅದ್ರ ಕೈಯಾಗ.
ಹೆಂಗೈತಿ ನೋಡ್ರಿ ಅದು.
ನೋಡಂಗಿಲ್ಲ ಜಾಸ್ತಿ. ಹಾ ಮೊಬೈಲ್ ನೋಡಿದ್ರು ಯವ್ವೋ ನೋಡೋದು ಜೂಲಿ ನಾಯಿ.
ಈ ಕಡೆ ಈ ಕಡೆ ಈ ಕಡೆ
ಬರ್ರಿ
ಈ ಕಡೆ ಹೋಗೋಣ ಬರ್ರಿ, ಈ ಕಡೆ ಹಿಂಗೆ ಬರ್ರಿ.
ಚೋಟಿ ಜಂಪರ್ ಬತ್ತ ನೋಡು.
ನೋಡ ನೋಡ
ಹುಲಿ ಹುಲಿ ಇದ್ದಂಗ ನೋಡ್ರಿ ಅದು.
Jumper jumper.
ಇದಕ್ ಇದಕ್ ಜಂಪರ್ ಅಂತ ಟಿಪ್ಪರ್ ಅನ್ನಕ್ ಬರಲ್ಲ, ಜಂಪರ್.
ಅಲ್ಲ ಅಲ್ಲ ಅಲ್ಲಿ ಹೋಗ್ಬರಪ್ಪ, ದೂದಿನ ಆಯ್ತು ಅಲ್ಲಿ.
ಅಲ್ಲಿ ನಿಂದ್ರವಲ್ರಿ ಅದು ನಾಯಿ ನೋಡಿ. ಹ್ಞೂ ಮತ್ತೆ ಆಗೋಗ ಆಗೋಗ ಮಾಡಿದ್ರಿ ಮತ್ತೆ ಕೊಟ್ಟು ಬಿಡ್ತೀವಿ ನೋಡದ್ರ ಕೈಯಾಗ.
ಹೋಗ್ಬರಮ್ಮ ನಾವು ಸ್ವಲ್ಪ ಬಾ ಬಾ.
ಮಾಡ್ತೇವೆ ಮಾಡ್ತಾಳ ಅಂತ ಕೇಳ ಆಗೋಪನ್.
ಮಾಡ್ತೇನ
ದಾಟಿದ್ರೆ ಸಾಕು ಆ ಕಡೆ.
ನಿಮ್ಮ ಮನೆ ತಲೆ ಇರ್ತದಿಲ್ಲ ಈಗ ಅದು.
ಹ್ಞೂ ಇಲ್ಲೇ ಇರ್ತದ.
ಹಾ ಆಯ್ತಾ. ನೀ ಓ
ಪ್ಯಾಂಟುಣಿಗೆ ತಳಗ ಇಳಿದ್ರ
ಈ ಕಡೆ ಮತ್ತೆ ಯಾರ ಮನೆ ಕಡೆ ಹೋಗಿ ಹೋಗಿ ಇದು ರೋಡ್ ಹೊಲಸು.
ಈ ಕಡೆ ಬರ್ರಿ. ನೀರ್ ಬಂದಾವಲ್ಲ ಅದ್ರಾಗ. ಈ ಕಡೆ ಬರ್ರಿ ಅವ್ಡ್ರಿ. ಚೋಟಿ ತಕ್ಕೈತಾ?
ಕಾಲ ಅರ್ಧ ರಾಡಿ ಮಾಡಿಲ್ಲ, ಎತ್ಕೊಂಡ್ರ ಒಟ್ಟು ಹೊಲಸು ಮಾಡ್ತಾಳ.
ಹ್ಮ್ ಬರ್ರಿ, ಸದ್ಯಕ್ಕೆ ನಾವು ಹೊರಟಿದ್ವಿ ನೋಡ್ರಿ. ನೀರ್ ಬಂದಾವಲ್ಲ ಹಂಗಾಗಿ ಎಲ್ಲ ರೋಡ್ ಗೀಡ್ ಎಲ್ಲ ಅಷ್ಟು ಈ ಥರ ಆಗೈತೆ ನೋಡ್ರಿ. ಸ್ವಲ್ಪ ತೆಗ್ಗ ತೆಗ್ಗ ಬಾಳ್ರಿ ಇದು, ಇಷ್ಟೇ ಒಳಗಡೆ ಐತಿ ಇದು ಮೇನ್ ರೋಡ್. ಮತ್ತೆ ಆ ಕಡೆ ಮುಂದೆ ಚಂದ ಐತಿ. ಸ್ಕೂಟಿ ತಗೊಂಡು ಅಲ್ಲಿ ರೋಡಿಗೆ ಹೋಗುತ್ತನ ಭಾಳ ಜಡ ಆದಂಗೆ ಆಗತ್ರಿಪ್ಪ ನಮಗಂತ್ರು ಇಲ್ಲಿ. ಆ ಅಲ್ಲಿ ಆ ಕಡೆ ಸಿಗ್ತ ಯಾರು ಇರ್ಲಿಕ್ಕಂದ್ರೆ ಕೇಳಿ ನೋಡಮ್, ಸ್ಟಾಪ್ ಮಾಡು.
ಕಳಗಳಿ ಇದೆ.
ಇರಿ. ಹತ್ತಲ್ಲ ಹತ್ತ ಹತ್ತ ಕುಂದ್ರ ಬೇಡ ಮಮ್ಮಿ, ಮುಂದೆ ಬೇಡ ಮಮ್ಮಿ, ಈ ಕಡೆ ಬಾ. ಬಾ ಸೃಷ್ಟಿ, ಇಲ್ಲಿ ನನ್ನ ಕುಂದ್ರ ಬಾ.
ಹ್ಮ್
ಬಾ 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 ಬರ್ರಿ. ಹಂಗ ಓಡ್ತಾ ಓಡ್ತಿ ಆರಾಮ ಮನಿ ನೋಡಕ.
ಹ್ಮ್
ನಮ್ಮ ಮಮ್ಮಿ ನೋಡ್ರಿ ಹೆಂಗ್ ನೋಡಕತ್ತಾವ ಮುಂದೆ ಎಲ್ಲರ್ಕಿನ. ತಾಗ ಮಮ್ಮಿ ಲಿಫ್ಟ್ನ್ಯಾಗ ಹೋಗೋಣ. ನಾವೆಲ್ಲ ಈ ಮನಿ ವಾಡೆ ಬಿಡತ್ನ್ಯಾಗ ರೀ ಇಲ್ಲೆಲ್ಲ ಇವೆಲ್ಲ ಹಳೆ ಇದ್ದು ಸೃಷ್ಟಿ.
ಹ್ಮ್
ಈಗೆಲ್ಲ ಕಟ್ಟಾಕತ್ತಾರ ಈಗ ಸ್ವಲ್ಪ ಹೊಸ ಬಂಗಲಗಳೇ ಭಾಳ ಆಗ್ಯಾವ. ನಮ್ಮ ಮದ್ವೆಯಾಗ ಅರ್ಧಕ್ಕರ್ಧ ಹಳೆವಿದ್ದು ಅವಾಗಿನ್ಕಿನ ಇವಾಗಿನ್ಕಿನ.
ಮೊನ್ನೆ ಮೊನ್ನೆ ಅವಾಗ ನಾ ಜೋಳ ಪಿಲ್ಲೇನ್ ಜೋಳ ತಗ್ಸಕ್ ಅದಕ್ ಬಂದಾಗ ಎಲ್ಲ ಹಳೆವ ಇದ್ವು ಅವು.
ಹಾ ಇದು ಎದ್ರಿಂದ ನೋಡಿ ನಾ ಆಗಲಾಗೈತಿ. ಇಲ್ಲೈತ್ಲ ಇದ್ರಿಂದ ಕುಂತ್ ಸಿಗೈತಿ ನಿನ್ಗೆ ಸೃಷ್ಟಿ.
ಹ್ಮ್
ಪುನಃ ಸಿಗುತ್ತೆ ರತ್ನ.
ಅದನ್ನೊಂದು ಅಪಾರ್ಟ್ಮೆಂಟ್ ಕಟ್ಟಾಕತ್ತಾರ ಈಗ.
ಹಾಂ, ಅದೊಂದು ಅಪಾರ್ಟ್ಮೆಂಟನೇ.
ನಿಮ್ದು ಬೇಸಿ ಆಗ್ಯದ.
ಹಾಂ ಹಾಂ, ಇದು ನಮ್ಮ ಮುಂದೆ
ಐದು ಆರು ಅಂತಸ್ತು, ಐದು ಅಂತಸ್ತು.
ಆರು ಅಂತಸ್ತು ಐತಿ.
ಬಣ್ಣನ ಹಚ್ಚಾರ ನಿಮ್ದು ಅಗಳಕ್ಕೆ.
ಹಾಂ, ಹಚ್ಚಾರಲ್ಲ. Welcome ನಮ್ಮ ಮನೆಗೆ. ಸೃಷ್ಟಿಯರಿಗೆ, ರತ್ನಾಗ, ಮಮ್ಮಿ ಮಮ್ಮಿ ಅಂತೂ ಒಂದ್ ಸರಿ ಬಂದು ಹೋಗ್ಯಾರ್ರಿ. ಬರ್ರಿ.
ಆಂಟಿ.
ಹಾಂ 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 ಈಕಿ ಸ್ನೇಹ ಇದೆ ಫಸ್ಟ್ ರೀ. ಈಗ ಲಿಫ್ಟ್ ಆದ್ಮ್ಯಾಗ ಬಂದಿದ್ದು.
ಮಮ್ಮಿ.
ಹಾಂ, ಬರ್ರಿ. ಚೌಕಾಚ ಚೋತಿ ನಿಂದ್ರಿ. ಚೌ ಖಾಲಿ ಆಲಾಗಲ್ಲ.
खाली यायला लागला, थांब.
ದಮ್ ಹ್ಮ್, ದಮ್ ದಮ್ ಖಾಲಿ ಆಲಾಗಲ್ಲ.
हे दाबले, मी दाबत पण नाही.
ಏ ಪಿಲು ದಮ್. ಥರ್ಡ್ ಫ್ಲೋರ್ मध्ये आता.
मम्मी, इबत कुंकू
दोन नंबर,
ना.
एक ನಂಬರ್, ಗ್ರೌಂಡ್ ಫ್ಲೋರ್ ಬಂದ್ರು ನೋಡ್ರಿ. ನಾವೀ ಸದ್ಯಕ್ಕೆ ನೋಡ್ರಿ ಈಗ ಮ್ಯಾಗ ಬಂದೀವಿ, ಫುಲ್ ಟಾಪ್ನ್ಯಾಗ ಬಂದೀವಿ ನೋಡ್ರಿ. ನಮ್ಮ ಅವ್ನ ಕರ್ಕೊಂಡು ನಾವು. ಆಯವ್ವ, ಇಷ್ಟು ಟಾಪ್ ಬಂದಿದ್ದೇನೆ ಯಾವಾಗಾರ?
ಅಯ್ಯ, ಎಲ್ಲ ಬಂದಿವಾಳ.
ಅಯ್ಯೋ, ಯಾವಾಗ ಬಂದಿದ್ದೇನ?
ಯಾವಾಗಾರ ಬರ್ಲಿ, ಬಂದೆವು.
ಯಾವಾಗ ಬಂದಿ? ಇಷ್ಟು ಟಾಪ್ನ್ಯಾಗ ಯಾವಾಗ ಬಂದಿದ್ಯಾ?
ಆ ಬಾಡ್ಗಿ ಮನ್ಯಾಗ ಬಂದೆವು. ಎಲ್ಲಾರ ದವಾಖಾನಿಗೆ ಹೋದಲ್ಲಿ ಇದ್ರಕಿನ ಮುತ್ತನಾಗ ಬಂದೆವು.
ನೋಡಲ್ಲಿ.
ಹ್ಮ್ ಆದ್ರೆ ನಿಮ್ಮ ಮನೆ ನಿಮಗೆ ಟಾಪ, ನಮಗೇನು ಹೌದಿಲ್ಲವ?
ಹಿಂಗ ಹಿಂಗ ಎಲ್ಲಕ್ಕೂ ಥಿಂಕ್ ಮಾಡವ ನೋಡಲ್ಲ.
ಎಲ್ಲ ಒಟ್ಟು ಬರೀ ಅಪಾರ್ಟ್ಮೆಂಟ್ ಅದಾವ.
ಹಾ,
ಸೃಷ್ಟಿ,
ನಮ್ಮ ಮದ್ವೆ ಆದ್ಮ್ಯಾಗ ಐದಾರು ಆಗ್ಯಾವ ನೋಡ್ರತ್ನ. ಆಗ ಅಲ್ಲಿ ಎದ್ರಿಗೆ ಒಂದ್ ಕಾಣಿಸುತ್ತಲ್ಲ, ಅದೊಂದು ಅದೊಂದು ಇದೊಂದು.
ಏ ಬಾರ್ಲೆ ಸೃಷ್ಟಿ.
ನಮ್ಮ ಮದ್ವೆ ಆಗಿದ್ದು ಇನ್ನ ಎರಡನೇ ಅಂತ ಸಿಗಿತ್ತಿದ್ದು.
ಈಗ ಇಡೀ ಚಂದಾಗ ಏಟತ್ತರ ಅಲ್ಲಿ ಕಾಕಾಗರ ಸಿಗಾಕ ವಿಡಿಯೋ ಮಾಡು. ಫುಲ್ ಐಸ್ ಆರಾಮ್.
ಯಾಕ ಕಾಕಾಗ?
ಮಹೇಶ್ ಕಾಕ. ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ ವರ್ಚಸ್.
ಬಾ, ನೀ ಬಾ ಲಕ್ಷ್ಮಿ ಇಲ್ಲಿ.
ಇಲ್ಲಿ ಏನೈತಿ ನೋಡಕ್ ಬರಲ್ಲ.
ನಿಂದ್ರು, ಹಿಂಗ್ ನಿಂದ್ರು, ನನ್ನ ಹಂಗ್ ನಿಂದ್ರು.
ಏ
ಏ, ನೀ ಆಚೆ ಕಡೆ ಗಾಡಿ ಮಾಡಕ್ ಅನ್ಸೈತ ಬಿಡು ನೀ. ಆ ಕಡೆ, ಆ ಕಡೆ ಇಬ್ರು ಒಂದೇ ಕಡೆ ಆಗತ್ತೆ, ಬೇಡ. ನೀ ಆಚೆ ಕಡೆ ಮಾಡಕ್ ಫುಲ್ ನೋಡ್ರಿ ಸವಿತಾ, ನಾ ನಿನ್ಗೆ ಏನ್ ಹೇಳಿ ಕರೆಕ್ಟ್ ಕರೆಕ್ಟ್ ಮಾಡ್ಲಿಕ್ಕಂದ್ರ ನಾ ನಿನ್ನ ಬಿಡಕ್ಕೆಲ್ಲ.
ನಾ ಕರೆಕ್ಟ್ ಮಾಡತ್ತೀನಿ.
ಫುಲ್ ಸೊಲ್ಲಾಪುರ ಮ್ಯಾಗ ಬಂದ್ಬಿಟ್ಟಿ ನೋಡ್ರಿ. ಎಲ್ಲಾ ಎಂಜಾಯ್, ಎಲ್ಲಾ ಫುಲ್ ನೋಡ್ರಿ ಎಂಜಾಯ್.
ಗಾಳಿ ಐತ್ರಿ, ಮಸ್ತಾಗಿ ಗಾಳಿ ಬಿಟ್ಟೈತಿ.
ಓಯ್, ಅಲ್ಲಿ
ಆ?
ಮಳಿ ಬಂದ್ರಿ ಅಲ್ಲೇ ನಾವು ಮ್ಯಾಗ ಅದೀವಿ.
ಆಕಾಶ ಒರೆ ರಾತ. ಓಯ್, आपण तर की आकाश वरी राहतो.
ಏನಪ್ಪು?
अर्धा होता वरी.
ಸೊಲ್ಲಾಪುರ ಎಂಜಾಯ್.
ಆಂಟಿ ಆಂಟಿ ಅಲ್ಲಿ ಮಳಿ
ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ಅಂತ ಕಮೆಂಟ್ ಮಾಡ್ತಾರೆ ನೋಡ್ ಕುಂದ್ರಾಕತ್ತಿ.
ಆಂಟಿ
ಖುಷಿ ಆಗೈತ್ರಿ ಅವರಿಗೆ. ಮತ್ತೇನ ಜಸ್ಟ್ ಜೋಕ್ ಮಾಡಾಕತ್ತೀವಿ ನಾವುನು.
ಆ ಕಡೆ ಎಲ್ಲ ಮಳಿ ಬರತೈತಿ.
ಹಾ
ಮಳೆ ಅಲ್ಲದು ಮಂಜ.
ಮಂಜ ಮಂಜ.
ಏ ಹುಡುಗಿ ಇಲ್ಲಾಗ ಅಲ್ಲಿ ಮಳಿ, ಅಲ್ಲಿ ಆ ಕಡೆ ಮಳಿ ಬರತ್ತದ ನೋಡ್ರತ್ನಾಗ.
ಅಲ್ಲಿ ಬರಕತ್ತೈತ್ ಮಳಿ.
ಅಲ್ಲಿ ನೋಡಿ.
ಅಲ್ಲಿ ನೋಡ್ಗ ಹಿಂದಗ ಇಲ್ಲಿದಿಲ್ಲೇ
ಹ್ಮ್, ಅದು ಮಳಿನೇ ಅದು.
ಅಲ್ಲಿ ನೋಡ್ರಿ ಮಳಿ.
ಅಲ್ಲಿ ತಗಡದ ಏನದ ಹೆಂಗ್ ಕಾಣ್ತದ ನೋಡ.
ಇಲ್ಲ ಹುಡುಗಿ ಮಳಿನೇ ಐತಿ ನೋಡ್ರಿ. ಅಲ್ಲಿ ಮಳಿ ಯಾವ ಥರ ಕಾಣಕತ್ತೈತ ಕಡಿ ಇಲ್ಲಿದಿಲ್ಲೇ.
ಬರ್ರಿ ಅಲ್ಲಿ ಐತಿ.
ಈ ಕಡೆ ಎಲ್ಲ ಹಾಕತ್ತದ
ಹ್ಞೂ
ಇಲ್ಲಿ ಕಾಣುತ್ತ ಬರ್ರಿ.
ಆನಂದಿ.
ಇಲ್ಲಿದಿಲ್ಲೇ ಒಂದ್ ಏರಿಯಾದಾಗಾರ ಒಂದ್ ಏರಿಯಾದಾಗ ಇದ್ದಿರಂಗಿಲ್ಲ.
ಏ ಮಳಿ ಬಿಡವ ಹುಡ್ಗ.
ಇದಿಷ್ಟು ಸೊಲ್ಲಾಪುರ.
ಹ್ಞೂ ಮತ್ತೆ
ಅವ್ರ ಕರ್ಕೊಂಡ್ ನಿಂದ್ರ ಬರ್ರಿ ಮತ್ತೆ ಒಂದ್ ಫೋಟೋ ತೆಗಿತೀನಿ.
ಇಲ್ಲಿ ಬರ್ರಿ, ಈ ಕಡೆ ಬರ್ರಿ.
ಆ ಕಡೆ ಬಿಲ್ಡಿಂಗ್ ಇಲ್ಲ.
ರತ್ನ ರತ್ನ
ಅಯ್ಯವ್ವ, ಮನ ಕಾಣಕತ್ತದ.
ಹಾ, ಮನಗಂಡೈತಾಳವ.
ಹೆಂಗೈತವ? ಎಲ್ಲರಿಗೂ ಓಪ್ಲಿಂಗಿಗೆ ಬಂದಾಗ ಎಲ್ಲ ಫಿನಿಶಿಂಗ್ ಆದಾಗ ನೋಡ್ಬೇಕಾಗಿತ್ತು. ಇದು ಅಚಾನಕ್ ಆಗಿ ಏರ್ಪಡಿಸಿದಂತ ಐಡಿಯಾ ಅಂತ ಹೇಳ್ಬೋದು ನೋಡ್ರಿ. ಈಗ
ಅವ ಬಾಡಿಗೆ ಹೋಗ್ಲಿಕ್ಕೆ ನಾ ಬರ್ದ್ ಹಾಕಿದ್ದಿಲ್ಲ. ಅವ ದಾಂಡೇಲಿ
ಇಲ್ಲಿ ತಗೋ, ಯಾವ್ದಾರ ಒಂದ್ ನೆಪಲ್ಲಿ ಆತಲ್ಲ, ಹೌದಿಲ್ಲ? ತಳಗಿಟ್ಟಂಗದಾವ.
ಇವತ್ ಮನಿ ನೋಡ್ಕೊಂಡ್ ನಾಳೆ ದಾಂಡೋಲಿಗೆ ಹೋಗೊಂಬರ್ರಿ.
ಎಲೆ
ದಾಂಡೋಲಿ ದಾಂಡೋಲಿ
ದಾಂಡೋಲಿ.
ಅಂದ್ರೆ ಊರಿಗ ಅಂದ್ರ
ಬಾ ಬಾ ಸೃಷ್ಟಿ. ಏ ಬಾ ಚೋಟಿ, ಮತ್ತಲ್ಲಿ ಕರ್ಕೊಂಡು ಹೋಗ್ಕೊಳ್ಳ ನೀನ್ ಆಂಟಿ ಮತ್ತೆ.
ಅಲ್ಲಿ ನೋಡಿ, ಇಲ್ಲಿ ಬರತ್ನ ಹೆಂಗಿತ್ತು ಡಾಗಿ?
ನೀನು ಬಂದೇ ಇಲ್ಲ ಒಟ್ಟ ಮ್ಯಾಗ.
ಎಲ್ಲಿ ಇಲ್ಲವ, ನಾನು ಇದೇ ಫಸ್ಟ್ ಟೈಮ್. ಲಿಫ್ಟ್ ಅದು ಏನೇ ಇದ್ದಿದ್ದಿಲ್ಲ ಅವಾಗ, ದಮ್ ಹತ್ತಿತ್ತು ಪೆಂಡುಣಿಗೇರ್ ಬರಕ.
ಬ್ಯಾಡಮ್ಮ, ಬೀಳ್ತಾರ ಹಿಡ್ಕೊಳ ಮಿಡಿಯಲೆ.
ಯವ್ವ ಯಮ್ಮ ಯವ್ವ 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 ಒಲೆವ ಯವ್ವ ನೀನು ಬ್ಯಾಡವ ಯವ್ವ ನೀನು ಬಾ ಡೇಂಜರ್ ಇದ್ದಿ. ಹಿಂಗ ಮಾಡಿ ಕೆನಲ್ ಕೇಲ್ದ ಬೀಳ್ಸಿದ್ದಿ ಅದೇ ಅಂತೀನಲ್ಲ.
ಆಕಿ ಡೇಂಜರ್ ಮೊದಲ.
ಚಿನ್ನಿನ ಹಾಕಿ ಇಲ್ಲಿ ಬ್ಯಾಡ ಅಂದ್ರ. ಹಾ ಇಲ್ಲಿ ಚಂದ ಬರಕತೈತಿ. ಸ್ಮೈಲ್ ಸ್ಮೈಲ್.
ಜ್ಯೋತಿ ಕೈ ತೆಗಿ ನೀನು ನಗು ಇರ್ಲಿಕ್ಕಂದ್ರೆ ಕರ್ಕೊಂಡು ಹೋಗ್ಕೊಳ್ ಮತ್ತೆ.
ಲಿಫ್ಟ್ ಹುಡುಗಿ ಲಿಫ್ಟ್
ಬೇಡ ಯವ್ವ, ಬೇಡ ಯವ್ವ.
ಆ ಕಡೆ ನೋಡು, ಆ ಕಡೆ ನೋಡು,
ಲಿಫ್ಟಿನಾಗ ಅಳಾಕತ್ ಬಿಟ್ಟಾಡ್ರಿ ಆಕಿಗ.
ಆ ಕಡೆ ನೋಡಲ್ಲ, ಅಂಟಿ ಕಡೆ. ಆ ಕಡೆ ಯಾಕೆ ನೋಡ್ಬೇಕು
ಆ ಕಡೆ ನೋಡು.
ಈಗ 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 ಸ್ವಲ್ಪ ಶರಮ್ ನೆಳ ಬಿದ್ದೈತಿ,
ಚೋಟಿ ಅಲ್ಲೇ.
ವಿಡಿಯೋ ಮಾಡಕತ್ತೇನ?
ವಿಡಿಯೋ ಚಾಲೂನೇ ಐತಿ ಈಗ.
ಹ್ಮ್, ಒಂದ್ ಫೋಟೋ ತೆಗೆದು ಬಿಡಿ ಪಟಕ್ಕ ನಂಗ.
ಏನೋ ಬರ್ತಾ ಇದ್ದೀನಿ.
ಆ
ಏನಂತ
ಏನ ಬರ್ತೈತಿ ಸದನ್.
ಯಾ ಶಾರಮ್ಮನ ಮೈಯಾಗ ಚಿನ್ನಿ ಮೈ ಮೈಯಾಗ ಯಾವಾಗ ಏನು ಅಂಬಾಬಾಯಿ ಬರ್ತಾವ ಗೊತ್ತಾಗಂಗಿಲ್ಲ.
ತೆಗೆದಿಲ್ಲ.
ಆ ಇಲ್ಲಿ ಮಸ್ತ್ ಬರಕತ್ ನೋಡ್ಬೇ ಯವ್ವ. ಏ ಬಾರಿ ನಮ್ಮವ್ವ ಪೋಸ್ ಬಾರಿ ಕೊಡ್ತೀವ.
ಬರ್ರಿ ಹಂಗ ಕಾರ್ನೂರ್ ಕಾರ್ನೂರ್ ಬರ್ರಿ, ಕಾರ್ನೂರ್
ಕಾರ್ನೂರಿಗೆ ಅಲ್ಲೇ ಚಂದ ಬರತ್ತೆ ದಾಳ ಈಗ.
ಬರ್ರಿ, ಕಾರ್ನೂರ್ ಬರ್ರಿ. ಏಯ್ ಬಿಡು ಇತ್ತ ಬಾಪಿಲ್ಲು.
ತೊಟ್ಟಿ ಬಿಡು ಅದನ್ನ.
ಹ್ಮ್ ಏ ಪಿಲ್ಯ
ತೊಟ್ಟಿ ಮಕ್ಕಳಿಂದ್ರ
ಆ ಗಾಯ ತಕ್ಷಣ
ಏನಾರ ಮಕ್ಕಳು ನಾಳೆ.
ಎಲ್ಲಾರು ಮನಿ ತಗೊಂಡ್ರ ಹೊಸರು ಇಲ್ಲಿ ಬಂದ್ರಿ ಇದ್ರಾಗ.
ನೋಡ್ರಿ ಈ ಕಡೆ ನೋಡ್ರಿ. ಏ ನಮ್ಮ ಮಮ್ಮಿ ಪೋಸ್ ಅಂದ್ರ ಬ-
ಹಿಂಗ ತೆಗಿ, ಹಿಂದ ಹಿಂದಿಂದ ತೆಗಿ.
ಅವ ಅಕ್ಕ ತಂದಿದೇ ಇಲ್ಲ.
ಅವ- ಏ ಹೌದು.
ಅಂದ ಫೋಟೋನು ಬಂದು ಇಲ್ಲ.
ಎಲ್ಲ ಬಂದು ಆಳ.
ಏ, ಹೋಗ್ಲಿ ಚೋಟ್ ಇದ್ರಾಗ.
ಆಂಟಿ ಬಿಡ್ತಾರ.
ತಗೋ. ಏ ಬ್ಯಾಡವ, ಅವ್ರು ಬಿಡುದಿಲ್ಲ ಪಡದಿಲ್ಲ ಅವ್ರು.
ಅಮ್ಮಂದ್ರಾಗನು ಬೇಕು.
ಬಿಡ್ತಾರ ಅಮ್ಮ.
ನೀನ್ ತೆಗಿಯಕ್ ಆಗತ್ತ ಆಗಂಗಿಲ್ಲ. ನಾ ಬರ್ಬೇಕಲ್ಲ.
ಬಿಡ್ತಾತವ ಆಕಿ ಸಂಜೆ ಮುಂದೆ ಬಿಡ್ತಾತ.
ಬ್ಯಾಡ ಬೇ, ಬ್ಯಾಡ.
ಬಿಡ್ತಾ ಅಂದ್ರ ಅಲ್ಲ.
ಅವ್ರು ಇಳಿಯಕ್ ಹಾಕಕ್ ಹೋಕ್ಕಾರ, ನಮ್ಗೆ ಯಾವತ್ತಿ ಬಿಡಂಗಿಲ್ಲ ಹಿಡಿಯವು.
ಅಯ್ಯ ಫೋಟೋ ಬಿಡ್ತೀನ, ವಿಡಿಯೋ ತಗೊಂಡ್ ಏನ್ ಮಾಡ್ತಿ?
ಇಲ್ಲ, ನಿಮ್ ಮ್ಯಾಲ ನಂಬಿಕೆ ಇಲ್ಲ.
ಫೋಟೋ ಬಿಡ್ತೀನಿ ನಾನು.
ನಂಬಿಕೆ ಇಲ್ಲ.
ಬ್ಯಾಡ, ನಾವ್ ಎಲ್ಲರೂ ನೀ ಬಾ ಮತ್ತ.
ಚೋಟಿ ಈ ಕಡೆ ಬಾ ಚೋಟಿ ನಿಂದ್ರಿ. ಮತ್ತೆ ಅಕ್ಕಿ ಬರ್ಬೇಕು.
ಇಲ್ಲಿ ನೋಡ್ಗ, ಆಗ ಈ ಕಡೆ ನೋಡ್ಗ.
ನೋಡ್ರಿ ಈ ಕಡೆ.
ಏ, ಈ ಕಡೆ ನೋಡ.